ಎಲ್ರಿಗೂ ನಮಸ್ಕಾರ. Anjali Kashinath ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ದಿನ ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಲಪ್ಪ ಅಂತ ಯೋಚನೆ ಮಾಡೋರಿಗೆ ಒಂದು ಸುಲಭವಾದ ರೆಸಿಪಿ ಹೇಳ್ತೀನಿ. ಮನೆಯಲ್ಲೇ ಇರೋ ಗೋಧಿ ಹಿಟ್ಟನ್ನ ತೊಗೊಂಡು ಇದನ್ನು ಮಾಡ್ಬೋದು. ಮೊದಲಿಗೆ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ನೀರು ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಆ ಥರ ಕಲಸಿಟ್ಕೋಬೇಕು. ಅದನ್ನು ಐದು ನಿಮಿಷ ಬಿಡಬೇಕು, ಅಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ನಂತರ ಆ ಹಿಟ್ಟನ್ನ ಈ ಆಕಾರದಾಗ ಇಷ್ಟಿಷ್ಟೇ ಚಪಾತಿ ಹಿಟ್ಟು ಲಟ್ಟಿಸೋಕೆ ಎಷ್ಟು ಬೇಕು ಅಷ್ಟಿಷ್ಟೇ ಹಿಟ್ಟು ತೊಗೊಂಡು ರೌಂಡ್ ಮಾಡ್ಕೊಂಡು ಇಟ್ಕೋಬೇಕು. ಅದನ್ನು ಚಪಾತಿ ಥರ ಲಟ್ಟಿಸಿ, ಇದೇನು ರೌಂಡ್ ಶೇಪೇ ಆಗಬೇಕಂತ ಏನಿಲ್ಲ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನೀಗ ಚಪಾತಿ ಲಟ್ಟಿಸಿದ್ದೀನಲ್ಲ, ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ, ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫುಲ್ ಸ್ಪ್ರೆಡ್ ಮಾಡಬೇಕು ಚೆನ್ನಾಗಿ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆಯಿಂದ ಕೂಡ ಹಾಕ್ಬೋದು. ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿದ ಮೇಲೆ ಅದ್ರ ಮೇಲೆ ತುರಿದಿಟ್ಕೊಂಡಿರೋ ಅಂಥ ಕ್ಯಾರೆಟ್, ಪನ್ನೀರ್, ಸ್ವಲ್ಪ ಕೊತ್ತಂಬರಿ ಮೇಲೆ ಉದುರಿಸ್ಬೇಕು. ನಂತರ ಚಾಕು ತಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ಈಗ ತೋರಿಸ್ತಿದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಇನ್ನೊಮ್ಮೆ ಅದನ್ನು ಲಟ್ಟಣಿಗೆಯಿಂದ ಲಟ್ಟಿಸ್ಕೊರಿ. ನಂತರ ಈ ಟೈಪ್ ಆಗುತ್ತೆ, ಅಂದರೆ ಎಳೆ ಎಳೆ ಟೈಪ್ ಆಗುತ್ತೆ. ಅದನ್ನು ಗ್ಯಾಸ್ ಬಿಸಿ ಮಾ ಗ್ಯಾಸ್ ಮೇಲೆ ತವಾ ಬಿಸಿ ಮಾಡೋಕ್ಕಿಟ್ಟು ಅದನ್ನು ಎರಡು ಸೈಡ್ ರೋಸ್ಟ್ ಮಾಡಬೇಕು ಚೆನ್ನಾಗಿ. ದಿನ ಒಂದೇ ರೀತಿಯಾದ ಟಿಫನ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.